ಎಲ್ಲರಿಗೂ ನಮಸ್ಕಾರ. Sathyapriya KGL 621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೂ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಹಾಗೂ ಇದೇ ರೀತಿ ತಾವು ತಮ್ಮ ನೆಂಟರು, ತಮ್ಮ ಸ್ನೇಹಿತರಿಗೂ ಸಹ ಕಳಿಸಿ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಹಾಗೂ ಇದೇ ರೀತಿ ಪ್ರೋತ್ಸಾಹ ನೀಡುತ್ತಾ ಇರಿ. ಗಾದೆ ಮಾತುಗಳು. ಹೌದು, ಗಾದೆಗಳಿಗೆ ಕೊನೆ ಇದೆಯೇ? ಇಲ್ಲವೇ ಇಲ್ಲ. ಹೇಳುತ್ತಾರಲ್ಲ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲವೆಂದು. ಹೌದು, ಇದು ಹಿಂದಿನ ನಮ್ಮ ಪೂರ್ವಜರು ತಮ್ಮ ಅನುಭವದಿಂದ ಮಾಡಿರುವ ಈ ಒಂದು ಗಾದೆಗಳು ವೇದವಾಕ್ಯವಷ್ಟೇ. ಇದು ಹಿಂದಿನ ನಮ್ಮ ಪೂರ್ವಜರು ಮಾಡಿರುವ ಈ ಗಾದೆಗಳು ವೇದ ಎಷ್ಟು ನಿಜವೋ ಅಷ್ಟೇ ನಿಜ ಈ ಗಾದೆಗಳ ಒಂದು ಅರ್ಥವೂ ಸಹ. ಹೇಳುತ್ತಾರಲ್ಲ, ತಾಳಿದವನು ಬಾಳಿಯಾನು ಅಂತ. ಹೌದು, ನಾವು ಎಲ್ಲದರಲ್ಲೂ ತಾಳ್ಮೆ ಇರಲೇಬೇಕು. ತಾಳ್ಮೆ ಇಲ್ಲದೆ ಹೋದರೆ ಬದುಕಲು ಅಸಾಧ್ಯ. ಕಷ್ಟ ಸುಖ ಬರುತ್ತೆ. ಕಷ್ಟ ಬಂದಾಗ ತಾಳಬೇಕು, ಸುಖ ಬಂದಾಗ ನಾವು ಅದನ್ನು ಅನುಭವಿಸಬೇಕು. ಮಳೆ ಬಿಟ್ಟು ಮರ ಬಿಡಲ್ಲ ಅಂತಾರೆ. ಹೌದು, ಏನಿದರ ಅರ್ಥ ಮುಂದೆ ಹೇಳುತ್ತೇನೆ. ಅದೇ ರೀತಿ ಇನ್ನು ತುಂಬ ಇದೆ. ಅಂದರೆ ಯೋಗಿ ಪಡೆದಿದ್ದು ಯೋಗಿಗೆ, ಭೋಗಿ ಪಡೆದಿದ್ದು ಭೋಗಿಗೆ ಅಲ್ಲ. ನಕ್ಕರೆ ಅದೇ ಸ್ವರ್ಗ. ಹಾಗೂ ಗಂಜಿ ಕುಡಿದರೂ ಗಂಡನ ಮನೆಲೇಸು. ಇಂತಹ ಸುಮಾರು ಗಾದೆಗಳಿವೆ. ಇವುಗಳ ಅರ್ಥವನ್ನು ತಿಳಿದುಕೊಂಡರೆ ಕೆಲವರಿಗೆ ಈಗಾಗಲೇ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಇದರ ಅರ್ಥ ಅಷ್ಟು ಗೊತ್ತಾಗುವುದಿಲ್ಲ. ಈಗಿನ ಕಾಲಕ್ಕೆ ತಕ್ಕಂತೆ ಅದರ ಅರ್ಥವನ್ನು ನಾನು ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ. ಬನ್ನಿ, ಇನ್ನು ವಿಳಂಬ ಮಾಡದೆ ಗಾದೆಗಳ ಅದರ ವಿವರದೊಂದಿಗೆ ತಿಳಿದುಕೊಳ್ಳಿ. ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ. ಹೌದು, ಸಜ್ಜನರು ಅಂದರೆ ಒಳ್ಳೆಯ ಗುಣ ಉಳ್ಳವರು. ಒಳ್ಳೆಯ ಗುಣ ಉಳ್ಳವರ ಸ್ನೇಹ ಮಾಡಿದರೆ ನಮಗೂ ಒಳ್ಳೆಯ ಗುಣವೇ ಬರುತ್ತೆ. ಯಾವ ರೀತಿ ಅಂದರೆ ಹೆಜ್ಜೇನು, ಕಾಡಿನಲ್ಲಿ ಹೆಜ್ಜೇನು, ಅದು ಕಾಡಿನಲ್ಲಿ ಹೆಜ್ಜೇನು ಜೇನುತುಪ್ಪವನ್ನು ಸೇರಿಸಿರುತ್ತೆ. ಅದು ಹೆಜ್ಜೇನು ಆ ರೀತಿಯ ಮರ ಗಿಡ ಹೂವುಗಳಿಂದ ತಂದು ಅದನ್ನು ಶೇಖರಿಸುತ್ತೆ. ಆ ಜೇನುತುಪ್ಪದ ರುಚಿಯೇ ರುಚಿ. ಅದು ಎಷ್ಟು ರುಚಿ ಇರುತ್ತೋ ಅಷ್ಟೇ ಚೆನ್ನಾಗಿ ನಾವು ಸಜ್ಜನರ ಜೊತೆಯಲ್ಲಿ ಸ್ನೇಹ ಮಾಡಿದರೆ ನಾವು ಒಳ್ಳೆಯವರೇ ಆಗುತ್ತೇವೆ ಅಲ್ಲವೇ? ಯಾವ ರೀತಿ ಒಬ್ಬ ಒಳ್ಳೆಯ ಮನುಷ್ಯನ ಜೊತೆ ನಾವು ಸ್ನೇಹ ಮಾಡಿದರೆ ನಮಗೂ ಅವರ ಒಂದು ಒಳ್ಳೆಯ ಗುಣಗಳೇ ಬರುತ್ತವೆ. ಅದೇ ನಾವು ಕೆಟ್ಟ ಜನರ ಸಹವಾಸ ಮಾಡಿದರೆ ನಮ್ಮ ಜನ ಏನು ತಿಳಿದುಕೊಳ್ಳುತ್ತಾರೆ? ಇವನು ಕೆಟ್ಟವನೇ ಎಂದು ತಿಳಿದುಕೊಳ್ಳುತ್ತಾರೆ. ಹೇಳುತ್ತಾರಲ್ಲ, ಈಚಲದ ಮರದ ಕೆಳಗೆ ನೀವು ಹಾಲು ಕುಡಿದರೂ ಜನ ಏನು ತಿಳಿದುಕೊಳ್ಳುತ್ತಾರೆ? ಇವನು ಹೆಂಡ ಕುಡಿಯುತ್ತಿದ್ದಾನೆ ಎಂದು ತಿಳಿದುಕೊಳ್ಳುತ್ತಾರೆ. ಅದೇ ರೀತಿ ಸಜ್ಜನರ ಸಹವಾಸವನ್ನೇ ನಾವು ಮಾಡಬೇಕು. ದುರ್ಜನರ ಸಹವಾಸ ಮಾಡಿದರೆ ಜನ ನಮ್ಮನ್ನು ಸಹ ದುರ್ಜನರೆಂದೇ ತಿಳಿದುಕೊಳ್ಳುತ್ತಾರೆ. ಆದ್ದರಿಂದ ಈ ಗಾದೆ ಹೇಳುತ್ತಾರೆ, ಸಜ್ಜನರ ಸ್ನೇಹ ಹೆಜ್ಜೇನು ಸವಿದಂತೆ. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದನಂತೆ. ಹೌದು, ಕೆಲವರು ಹೀಗೆ ಇರುತ್ತಾರೆ. ಕೆಲವರು ಹುಟ್ಟಿನಿಂದನೂ ಹಣವನ್ನು ನೋಡಿರುವವರು ಯಾವಾಗಲೂ ಒಂದೇ ರೀತಿ ಇರುತ್ತಾರೆ. ಹಣ ಇರಲಿ, ಹಣ ಇಲ್ಲದೇ ಇರಲಿ, ಯಾವಾಗಲೂ ಒಂದೇ ರೀತಿ ಇರುತ್ತಾರೆ. ಕೆಲವರು ತುಂಬ ಬಡವರಾಗಿರುತ್ತಾರೆ. ಯಾವುದೋ ಒಂದು ಅದೃಷ್ಟದಿಂದ ಅವರಿಗೆ ಲಕ್ಷ್ಮಿ ಒಲಿಯುತ್ತಾಳೆ. ಆಗ ಅವರು ಏನು ಮಾಡುತ್ತಾರೆ? ಸಿಕ್ಕಾಪಟ್ಟೆ ಅವರು ತೋರಿಕೆ ಜಾಸ್ತಿ ಆಗುತ್ತೆ. ಎಲ್ಲರ ಮುಂದೆ ನೋಡಿ ನನ್ನ ಹಣವಿದೆ ಎಂದು ತೋರಿಸಿಕೊಳ್ಳುತ್ತಾರೆ. ದಿನಕ್ಕೆ 3-4 ಡ್ರೆಸ್ ಚೇಂಜ್ ಮಾಡುವುದು, ಕತ್ತಿಗೆ ಚಿನ್ನದ ಹಾರಗಳನ್ನು ಹಾಕಿಕೊಳ್ಳುವುದು, ಕೈ ತುಂಬ ಬೆರಳುಗಳಿಗೆ ಉಂಗುರಗಳನ್ನು ಹಾಕಿಕೊಳ್ಳುವುದು, ದಿನ ಒಂದು ವಾಹನದಲ್ಲಿ ಓಡಾಡುವುದು, ಈ ರೀತಿ ಸಿಕ್ಕಾಪಟ್ಟೆ ಹಣದ ಒಂದು ಅಹಂಭಾವ ಅವರಿಗೆ ಏರುತ್ತೆ. ಆವಾಗ ಹೇಳುತ್ತಾರೆ ಈ ಗಾದೆ, ಅಲ್ಪನಿಗೆ ಐಶ್ವರ್ಯ ಬಂದರೆ, ಅಂದರೆ ತುಂಬ ಬಡವನು ಇರ್ತಾನೆ, ಅವನಿಗೆ ಐಶ್ವರ್ಯ ಬಂದರೆ ಅವನು ಏನು ಮಾಡುತ್ತಾನೆ? ನೋಡಿ, ನಮ್ಮ ಮನೆಯಲ್ಲಿ ಕೊಡೆ ಇದೆ, ಮಳೆ ಬರಲಿ ಬಿಸಿಲು ಬರದೇ ಹೋದರೂ, ಮಳೆ ಬರದೇ ಹೋದರೂ ಅವನು ಏನು ಮಾಡ್ತಾನೆ? ಕೊಡೆ ಹಿಡಿದುಕೊಂಡೇ ನಡೆಯುತ್ತಾನೆ. ಯಾಕಂದರೆ ಅಕ್ಕಪಕ್ಕದ ಮನೆಯವರು ನೋಡಲಿ ಇವರ ಮನೆಯಲ್ಲಿ ಕೊಡೆ ಇದೆ ಎಂದು. ಇದೇ ರೀತಿ ಅಕ್ಕಪಕ್ಕದವರು ನೋಡಲಿ ಎಂದು ದಿನಕ್ಕೆ ಒಂದು 3-4 ಡ್ರೆಸ್ಸು ಅವನು ಬದಲಾವಣೆ ಮಾಡುತ್ತಾ ಇರುತ್ತಾನೆ. ಮೈ ತುಂಬ ಚಿನ್ನವನ್ನು ಹಾಕಿಕೊಂಡಿರುತ್ತಾನೆ ಹಾಗೂ ಸಿಕ್ಕಾಪಟ್ಟೆ ಅವನು ಖರ್ಚು ಮಾಡಿ ತೋರಿಸಿಕೊಳ್ಳುತ್ತಾನೆ. ಅಂತಹವನಿಗೆ ನೋಡಿದಾಗ ಈ ಗಾದೆ ನೆನಪಿಗೆ ಬರುತ್ತೆ. ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದಂತೆ ಆಡ್ತಾ ಇದ್ದಾನೆ. ತಾಳಿದವನು ಬಾಳಿಯಾನು. ಹೌದು, ತಾಳ್ಮೆ ಇರಲೇಬೇಕು ಪ್ರತಿಯೊಬ್ಬರಿಗೂ. ಯಾವುದಲ್ಲೂ ಆತುರ ಪಡಲೇಬಾರದು. ನೋಡಿ, ಬಡತನ ಬಂದಾಗಲೂ ಅದನ್ನು ಸಹಿಸುವ ಶಕ್ತಿ ಇರಬೇಕು. ಶ್ರೀಮಂತಿಕೆ ಬಂದಾಗಲೂ ಅದನ್ನು ಯಾವ ರೀತಿ ನಾವು ಮುಂದುವರಿಸಬೇಕು, ಯಾವ ರೀತಿ ಹಣ ಉಳಿಸಬೇಕು ಎಂಬುದನ್ನು ನಾವು ಕಲಿತುಕೊಳ್ಳಬೇಕು. ಅಂದರೆ ನಾವು ಇನ್ನೇನು ನನ್ನ ಜೀವನ ಮುಗಿಯಿತು ಎಂದು ಕೆಲವರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ, ಕೆಲವರು ಕಳ್ಳತನ ಮಾಡಿಕೊಳ್ಳಲು ಶುರು ಮಾಡಿಕೊಳ್ಳುತ್ತಾರೆ. ಈ ರೀತಿಯೆಲ್ಲ ಮಾಡಬಾರದು. ಕಷ್ಟಪಟ್ಟು ಕೆಲಸ ಮಾಡಿದರೆ ದೇವರು ಎಂದಾದರೂ ನಮಗೆ ಒಳ್ಳೆಯದನ್ನೇ ಮಾಡುತ್ತಾನೆ. ಆವಾಗವರೆಗೂ ಕಾಯಬೇಕು, ಅಂದರೆ ತಾಳ್ಮೆ ಇರಬೇಕು. ಯಾವುದರಲ್ಲೂ ಕೋಪ ಮಾಡಿಕೊಳ್ಳಬಾರದು, ಯಾವುದೇ ವಿಷಯದಲ್ಲಿ ಆತುರ ಪಡಬಾರದು. ಅಂದರೆ ನಾವು ತಾಳ್ಮೆಯಿಂದ ಇದ್ದರೆ ನಮ್ಮ ಜೀವನವು ಚೆನ್ನಾಗಿರುತ್ತೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ತಾಳಿದವನು ಬಾಳಿಯಾನು. ಮಳೆ ಬಿಟ್ಟರೂ ಮರ ಬಿಡುವುದಿಲ್ಲ.
ಹೌದು, ಏನಿದು ಮಳೆಗೂ ಮರಕ್ಕೂ ಏನು ಸಂಬಂಧ ಎಂದು ನೀವು ಕೇಳಬಹುದು. ಹೌದು, ಸಂಬಂಧ ಇದೆ. ಇದರ ಒಳಾರ್ಥ ಏನೆಂದರೆ, ಮಳೆ ಬಂದಾಗ ನಾವು ಯಾವುದೋ ಒಂದು ಮರದ ಕೆಳಗೆ ಹೋಗಿ ನಿಂತುಕೊಳ್ಳುತ್ತೇವೆ. ಸ್ವಲ್ಪ ಹೊತ್ತು ಆದ ನಂತರ ಮಳೆ ನಿಂತು ಬಿಡುತ್ತೆ. ಆಗ ಮಳೆ ನಿಂತಿರೂ ನಮಗೆ ಆ ಮರದ ಎಲೆಗಳ ಮೇಲೆ ನಿಂತಿರುವ ಒಂದು ನೀರು ನಮ್ಮ ತಲೆಯ ಮೇಲೆ ತೊಟುತ್ತಾ ಇರುತ್ತೆ. ಅಂದರೆ ಮಳೆ ನಿಂತರೂ ಮರ ಸ್ವಲ್ಪ ನೀರು ಇರುತ್ತೆ, ಅದು ನಮಗೆ ಬೀಳುತ್ತಾ ಇರುತ್ತೆ. ನಾವೇನು ತಿಳ್ಕೊಳ್ಳುತ್ತೇವೆ, ಮಳೆ ಬರುತ್ತಿದೆ ಇನ್ನು ಎಂದು. ಅಂದರೆ ಇದರ ಅರ್ಥವೇ ಬೇರೆ. ಮಳೆ ನಿಂತರು ಅಂದರೆ ಯಾವುದೋ ಒಂದು ವಿಷಯವಾಗಿ ಮಾತಾಡುತ್ತಾ ಇರುತ್ತೇವೆ. ಅದೇ ವಿಷಯವನ್ನು ಮತ್ತೆ ಮತ್ತೆ ಅದನ್ನು ನಮಗೆ ಜ್ಞಾಪಿಸುತ್ತಾ ಇರುವುದು. ಅಂದರೆ ನೋಡಿ, ನಾವು ಯಾವುದೋ ವಿಷಯವನ್ನು ತುಂಬ ದಿನಗಳ ಹಿಂದೆಯೇ ಮಾತಾಡಿರ್ತೇವೆ, ಎಲ್ಲವನ್ನು ಅದನ್ನು ಮರೆತು ಬಿಟ್ಟಿರುತ್ತೇವೆ. ಯಾವತ್ತೋ ನಮ್ಮ ಸ್ನೇಹಿತರ ಜೊತೆಯಲ್ಲಿ ಜಗಳ ಆಡಿರುತ್ತೇವೆ, ಏನೋ ಒಂದು ಮಾತು ಆಗಿರುತ್ತೆ. ಆ ಸ್ವಲ್ಪ ದಿನಗಳ ನಂತರ ಅದನ್ನು ನಾವು ಮರೆತು ಬಿಟ್ಟಿರುತ್ತೇವೆ. ಆದರೆ ನಮ್ಮ ಸ್ನೇಹಿತ ಅದನ್ನೇ ನೆನೆಸಿಕೊಂಡು ಮತ್ತೆ ಮತ್ತೆ ಅದನ್ನು ಜ್ಞಾಪಿಸ್ತಾ ಇರುವುದು. ಅಂದರೆ ಆ ವಿಷಯ ತುಂಬ ದಿನ ಆಗಿರುತ್ತೆ. ಅಂದರೆ ಮಳೆ ನಿಂತಾಗ ಯಾವ ರೀತಿ ಮರದಿಂದ ನೀರು ಬೀಳುತ್ತಾ ಇರುತ್ತೋ ಆ ರೀತಿ ಸುಮಾರು ವಿಷಯಗಳು ಮತ್ತೆ ಮತ್ತೆ ಜ್ಞಾಪಿಸುವುದು, ಮತ್ತೆ ಮತ್ತೆ ಹೇಳುವುದು. ಈ ರೀತಿ ವಿಷಯಗಳು ಬಂದಾಗ ಮಳೆ ನಿಂತರೂ ಮರ ಬಿಡುವುದಿಲ್ಲ ಎಂಬ ಈ ಒಂದು ಗಾದೆ ನೆನಪಿಗೆ ಬರುತ್ತೆ. ಬೆಳ್ಳಗಿರುವುದೆಲ್ಲ ಹಾಲೆಲ್ಲ. ಹೌದು, ಕಳ್ಳಿ ಹಾಲು ಬೆಳ್ಳಿಗೆ ಇರುತ್ತೆ, ಆದರೆ ಅದನ್ನು ಹಾಲೆಂದು ಕುಡಿಯಲು ಸಾಧ್ಯವೇ? ಅದೇ ರೀತಿ ನೋಡಲು ಹಾಲು, ಹಸುವಿನ ಹಾಲು ಬೆಳ್ಳಿಗೆ ಇರುತ್ತೆ, ಕಳ್ಳಿ ಹಾಲು ಸಹ ಬೆಳ್ಳಿಗೆ ಇರುತ್ತೆ, ಆದರೆ ಅದನ್ನು ಕುಡಿದರೆ ಸಾವು ಖಂಡಿತ. ಅದೇ ರೀತಿ ಯಾವುದೇ ಮನುಷ್ಯ ನೋಡಲು ತುಂಬ ಅಚ್ಚುಕಟ್ಟಾಗಿ ಒಳ್ಳೆ ಸುಂದರವಾಗಿ ಇರುತ್ತಾನೆ, ಆದರೆ ಅವನು ಬಾಯಿ ಬಿಟ್ಟಾಗ ಗೊತ್ತಾಗುತ್ತೆ ಅವನು ನಿಜವಾಗಲೂ ಅವನು ಸೌಂದರ್ಯಕ್ಕೆ ತಕ್ಕಂತೆ ಅವನ ನಾಲಿಗೆಯೂ ಇದೆಯೋ ಎಂದು. ಹೇಳುತ್ತಾರಲ್ಲ ಒಂದು ಗಾದೆಯಲ್ಲಿ, ಕುಲ ಹೇಳುತ್ತೆ ನಾಲಿಗೆ ಎಂದು. ಅದರ ಬಾಯಿ ಬಿಟ್ಟಾಗ ಮಾತ್ರ ಅವನು ಎಂಥ ಮನುಷ್ಯ ಎಂದು ಗೊತ್ತಾಗುತ್ತೆ. ಅದೇ ರೀತಿ ಒಳ್ಳೆಯ ಸುಂದರವಾದ ಬಟ್ಟೆ ಹಾಕಿಕೊಂಡು ಬಂದು ಅವನ್ನು ನೋಡಿದರೆ ಇವನು ತುಂಬ ಸಭ್ಯನಾಗಿದ್ದಾನೆ ಎಂದು ನಾವು ತಿಳಿದುಕೊಳ್ಳಬಹುದು. ಆದರೆ ಅವನು ಬಾಯಿ ಬಿಟ್ಟಾಗ ಮಾತ್ರ ಗೊತ್ತಾಗುತ್ತೆ ಇವನು ಎಂಥವನು, ಕೆಟ್ಟವನು ಎಂದು. ಅಂದರೆ ನಾವು ಹೊರನೋಟ ನೋಡಿಕೊಂಡು ಒಬ್ಬ ಮನುಷ್ಯನಿಗೆ ಅಳೆಯಬಾರದು. ಅದೇ ಈ ಒಂದು ಗಾದೆಯ ಅರ್ಥ. ಬೆಳ್ಳಗಿರುವುದೆಲ್ಲ ಹಾಲೆಲ್ಲ, ಸಂತೋಷವೇ ಯೌವನ. ಹೌದು ಅಲ್ಲವೇ? ಚಿಂತೆ ಏನೇನಿರುತ್ತೆ? ಚಿಂತೆಗೂ ಚಿತೆಗೂ ಏನೂ ವ್ಯತ್ಯಾಸವೇ ಇಲ್ಲ.
ಬರೀ ಒಂದು ಸೊನ್ನೆ. ಅದೇ ರೀತಿ ಮನುಷ್ಯ ಚಿಂತೆ ಮಾಡುತ್ತಾ ಇದ್ದರೆ ಇಡೀ ತನ್ನ ದೇಹದ ಆರೋಗ್ಯವೇ ಕೆಡುತ್ತೆ. ಅವನ ಮುಖದಲ್ಲೇ ಗೊತ್ತಾಗುತ್ತೆ ಇವನು ಚಿಂತೆಯಲ್ಲಿ ಮುಳುಗಿರುತ್ತಾನೆಂದು. ಅದೇ ರೀತಿ ಅವನು ಸಂತೋಷವಾಗಿದ್ದರೆ ಅವನ ಮುಖದಲ್ಲೇ ಗೊತ್ತಾಗುತ್ತೆ ಇವನು ಸಂತೋಷವಾಗಿದ್ದಾನೆಂದು. ಹೇಳುತ್ತಾರಲ್ಲ, "Face is the index of mind" ಎಂದು. ಅಂದರೆ ಮುಖದ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವನು ಎಂತಹ ಮನುಷ್ಯ, ಇವನು ಒಳ್ಳೆಯ ಮನುಷ್ಯ ಅಂದರೆ ಅವನ ಮುಖ ನಗುಮುಖವಾಗಿಯೇ ಇರುತ್ತೆ. ಆದ್ದರಿಂದ ಚಿಂತೆಯನ್ನು ಮಾಡಲು ನಾವು ಹೋಗಲೇಬಾರದು. ನಮ್ಮ ಹಣೆ ಬರದಲ್ಲಿ ಏನಿದೆಯೋ ಅದು ಹಾಗೇ ಆಗುತ್ತೆ. ನಾವು ಒಳ್ಳೆಯದು ಮಾಡಿದರೆ ಒಳ್ಳೆಯದೇ ಆಗುತ್ತೆ. ನಾವು ಯಾರಿಗಾದರೂ ಕೆಟ್ಟದ್ದು ಮಾಡಿದರೆ ಕೆಟ್ಟದೇ ಆಗುತ್ತೆ. ಅಂದರೆ ಈ ಸಮಯದಲ್ಲಿ ಕೆಲವು ನಮಗೆ ಚಿಂತೆ ಇರಬಹುದು, ಆದರೆ ಮುಂದೆ ನಮಗೆ ಸಂತೋಷ ಬರಬಹುದು. ಆದ್ದರಿಂದ ಚಿಂತೆ ಬಂದಾಗಲೂ ಸಹ ನಾವು ಸಂತೋಷವಾಗಿಯೇ ಇರಬೇಕು. ಹಾಗೂ ತುಂಬ ಸಂತೋಷ ಬರುವಾಗಲೂ ಮೌನವಿರುವಾಗಲೂ ನಾವು ಮೌನವಾಗಿದ್ದು ಸಮಚಿತ್ತರಾಗಿ ಇರಬೇಕು. ಕಷ್ಟ ಬರಲಿ, ಸುಖ ಬರಲಿ, ಇವತ್ತು ಒಂದೇ ರೀತಿ ಇದ್ದರೆ ಆ ಮನುಷ್ಯನಿಗೆ ಆರೋಗ್ಯವೂ ಚೆನ್ನಾಗಿರುತ್ತೆ. ಅವನ ಸಕಾರಾತ್ಮಕ ಗುಣಗಳಿಂದ ಅವನು ಒಳ್ಳೆಯವನಾಗಿಯೂ ಇರುತ್ತಾನೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಮಾತೇ ಮುತ್ತು, ಮಾತೇ ಮೃತ್ಯು. ಹೌದು, ಮಾತು ಆಡಿದರೆ ಹೋಯಿತು ಎಂದು ಹೇಳುತ್ತಾರಲ್ಲ, ಮುತ್ತು ಒಡೆದರೆ ಹೋಯಿತು. ಅಂದರೆ ಮಾತು ಎಷ್ಟು ಮುಖ್ಯ ಎಂಬುದ ಈ ಒಂದು ಅರ್ಥ. ಅಂದರೆ ಬಸವಣ್ಣನವರು ಹೇಳಿದ್ದಾರೆ, ಅಯ್ಯೋ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಎಂದು. ಅದೇ ರೀತಿ ಮಾತು ಆಡಿದರೆ ಮುತ್ತಿನಂತೆ ಇರಬೇಕೆಂದು. ಯಾವಾಗಲೂ ನಾವು ಮಾತನಾಡುವ ಮೊದಲು ಯೋಚನೆ ಮಾಡಿ ಇದರಿಂದ ಏನು ಪರಿಣಾಮ ಆಗುತ್ತೆ ಎಂಬುದನ್ನು ತಿಳಿದುಕೊಂಡು, ಮೊತ್ತವನ್ನು ಏನು ಪರಿಣಾಮ ಆಗುತ್ತೆ ಎಂದು ತಿಳಿದುಕೊಂಡು ನಾವು ಮಾತಾಡಬೇಕು. ಹೇಳುತ್ತಾರಲ್ಲ, "Think before speak" ಅಂತ. ಅಂದರೆ ನಾವು ಮಾತನಾಡುವಕ್ಕಿಂತ ಮೊದಲು ಅದರ ಪರಿಣಾಮದ ಬಗ್ಗೆ ಯೋಚನೆ ಮಾಡಬೇಕು, ನಂತರ ಮಾತನಾಡಬೇಕು. ಒಂದು ಸಾರಿ ನಾವು ಕೆಟ್ಟ ಮಾತು ಆಡಿ ನಂತರ ಅದನ್ನು ವಾಪಸ್ಸು ಪಡೆಯಲು ಸಾಧ್ಯವಿಲ್ಲ. ಅಂದರೆ ಮಾತಿನಿಂದ ನೀವು ಇಡೀ ಪ್ರಪಂಚವನ್ನೇ ಗೆಲ್ಲಬಹುದು. ಹೇಳ್ತಾರಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲವೆಂದು. ಅದೇ ರೀತಿ ಈ ಒಂದು ಗಾದೆಯ ಅರ್ಥ, ನೀವು ಒಳ್ಳೆಯ ಮಾತು ಆಡಿ. ಒಳ್ಳೆಯ ಮಾತು ಆಡಿದರೆ ನಿಮಗೆ ಒಳ್ಳೆಯದು. ಅದರಿಂದ ನೀವು ಯಾರೋ ಹತ್ತಿರ ಜಗಳ ಆಡಿ ಏನೇನೋ ಮಾತನಾಡಿದರೆ ಕಡೆಗೆ ಅವನು ಕೋಪ ಬಂದು ಅವನು ಏಟು ಹಾಕುತ್ತಾನೋ, ಚಾಕು ಹಾಕುತ್ತಾನೋ, ಇಲ್ಲ ನಿಮಗೆ ಕೊಲೆ ಮಾಡುತ್ತಾನೋ ಗೊತ್ತಿಲ್ಲ. ಅಂದರೆ ನಾವು ಕೆಟ್ಟ ಮಾತನಾಡಿ ನಮ್ಮ ಜೀವವನ್ನೇ ಕಳೆದುಕೊಳ್ಳಬೇಕಾಗುತ್ತೆ ಒಂದೊಂದು ಸಾರಿ. ದಿನ ಬೆಳಗ್ಗೆ ನಾವು ನೋಡುತ್ತಾ ಇರುತ್ತೀವಲ್ಲ ಟಿವಿಯಲ್ಲಿ, ಪೇಪರ್ನಲ್ಲಿ, ಒಂದು ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಆಡಿ ತಮ್ಮ ಪ್ರಾಣವನ್ನೇ ಎಷ್ಟೋ ಜನ ಕಳೆದುಕೊಂಡಿದ್ದಾರೆ. ಆದ್ದರಿಂದ ಮಾತೇ ಮುತ್ತು ಅಲ್ಲವೇ? ಮಾತಿನಿಂದ ನಾವು ಏನು ಬೇಕಾದರೂ ಗೆಲ್ಲಬಹುದು.
ಕೆಟ್ಟ ಮಾತಿನಿಂದ ನಮಗೆ ಸಾವು ಸಹ ಮೃತ್ಯು ಸಹ ಆಗಬಹುದು. ಆದ್ದರಿಂದ ಮಾತನಾಡುವ ಮೊದಲು ಒಮ್ಮೆ ಯೋಚಿಸಿ ನಂತರ ಮಾತನಾಡಿ ಎಂಬುದೇ ಈ ಒಂದು ಗಾದೆಯ ಅರ್ಥ. ಉಪ್ಪು ತಿಂದ ಮನೆಗೆ ಎರಡೂ ಬಗೆ ಬೇಡ. ಹೌದು, ಉಪ್ಪು ತಿಂದ ಮನೆಗೆ ಅಂದರೆ ನಮ್ಮ ಕಷ್ಟದಲ್ಲಿ ಇದ್ದಾಗ ಯಾರೋ ಸಹಾಯ ಮಾಡಿರ್ತಾರೆ, ಅವರಿಗೆ ನಾವು ಕೇಡು ಬಗೆದರೆ ಒಳ್ಳೆಯದಾಗುತ್ತೋ. ನಾವು ಕೆಟ್ಟ ಸಮಯ ಇದ್ದಾಗ ನಮಗೆ ಯಾರೋ ಹಣದ ಸಹಾಯ ಮಾಡಿರುತ್ತಾರೆ, ಅವರಿಗೆ ನಾವು ಮತ್ತೆ ನಮಗೆ ಒಳಿತು ಆದಾಗ ಅವರ ಹಣವನ್ನು ಅವರಿಗೆ ನಾವು ವಾಪಸ್ಸು ನೀಡಬೇಕು. ನಮಗೆ ಯಾರೋ ಒಂದು ಕೆಲಸವನ್ನು ಕೊಟ್ಟಿರುತ್ತಾರೆ, ಆ ಕೆಲಸ ಮಾಡುವ ಜಾಗದಲ್ಲಿಯೇ ನಾವು ಒಳ್ಳೆಯ ಕೆಲಸ ಮಾಡಿಕೊಂಡು ಹೋಗಬೇಕು. ಅದನ್ನು ಬಿಟ್ಟು ಆ ಒಂದು ಕೆಲಸ ಮಾಡುವ ಜಾಗದಲ್ಲಿ ಅಂಗಡಿಯಲ್ಲಿ ಇರುವ ಸಾಮಾನುಗಳನ್ನು ಯಜಮಾನನಿಗೆ ಗೊತ್ತಿಲ್ಲದ ಹಾಗೆ ಕದ್ದು ಕದ್ದು ಮಾರಿದರೆ ಯಾವತ್ತಾದರೂ ಒಂದು ದಿನ ಸಿಕ್ಕಾಕಿಕೊಳ್ಳುವುದು ಖಂಡಿತ ಅಲ್ಲವೇ? ಅದೇ ರೀತಿ ಒಂದು ಗಾದೆಯ ಅರ್ಥ, ಉಪ್ಪು ತಿಂದ ಮನೆಗೆ ಅಂದರೆ ನಮಗೆ ಸಹಾಯ ಮಾಡಿದವರು, ಹಣ ಸಹಾಯ ಮಾಡಿದವರು ಎಲ್ಲರೂ ನಾವು ಅವರಿಗೆ ಕೇಡನ್ನು ಬಗೆಯಬಾರದು ಎಂಬುದೇ ಈ ಒಂದು ಗಾದೆಯ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಹೌದು, ಬೆಕ್ಕಿ ಏನೋ ತುಂಬ ಆಟವಾಡಿ ಇಲಿಯನ್ನು ಹಿಡಿದು ತಿಂದು ಹಾಕುತ್ತೆ. ಅದು ಸುಮ್ಮನೆ ಇಲಿಯನ್ನು ಒಂದೇ ಸಮನೆ ಹಿಡಿಯುವುದಿಲ್ಲ, ಹಿಡಿಯುವುದು ಬಿಡಿಯುವುದು, ಹಿಡೋದು ಬಿಡೋದು, ಈ ರೀತಿ ಮಾಡಿ ಸಂತೋಷಪಟ್ಟು ಕಡೆಗೆ ಆ ಇಲಿಯನ್ನು ಸಾಯಿಸಿ ತಿನ್ನುತ್ತೆ. ಅದೇ ರೀತಿ ಕೆಲವರು ಇರುತ್ತಾರೆ ಶ್ರೀಮಂತರು, ಅವರು ಬಡವರಿಗೆ ಕಂಡರೆ ಏನೋ ಒಂಥರ ಸಂತೋಷ, ಅಂತ ವಿಕೃತವಾದ ಸಂತೋಷ, ಅವರಿಗೆ ಕಷ್ಟ ಕೊಡುವುದು, ಕಷ್ಟ ಕೊಟ್ಟು ಅವರು ಸಂತೋಷ ಪಡುವುದು. ಅದೇ ರೀತಿ ನಾವು ನೋಡುತ್ತೇವೆ, ಕೆಲವು ಈ ಸರ್ಕಾರದ ಅಧಿಕಾರಿಗಳಿರ್ತವೆ, ಅವರು ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಅಲ್ಲಿ ಬನ್ನುವ ಸಾರ್ವಜನಿಕರಿಗೆ ಸಹಾಯ ಮಾಡಬೇಕು. ಅದನ್ನು ಬಿಟ್ಟು ಅವರಿಗೆ ಸಹಾಯ ಮಾಡದೆ ಸುಮ್ಮನೆ ಈಗ ಬಾ, ನಾಳೆ ಬಾ, ಇಲ್ಲಿ ಬಾ, ಅಲ್ಲಿ ಬಾ, ಹೋಗಿ ಬಾ ಎಂದು ಹೇಳಿ ಅವರಿಂದ ಹಣವನ್ನು ಪಡೆಯಲು ಅವರು ವಿಳಂಬ ಮಾಡುತ್ತಾರೆ. ಆದರೆ ಆ ಒಂದು ಸಾರ್ವಜನಿಕರಿಗೆ ದಿನ ಬೆಳಗ್ಗೆ ಮನೆಯಿಂದ ಬಂದು ಹೋಗಲು ಎಷ್ಟು ಕಷ್ಟವಾಗುತ್ತೆ ಎಂಬುದು ಅವರಿಗೆ ತಿಳಿಯುವುದಿಲ್ಲವೇ? ಈ ರೀತಿ ಅವರು ಸಾರ್ವಜನಿಕರೊಂದಿಗೆ ಚೆಲ್ಲಾಟ ಆಡುತ್ತಾರೆ. ಅದೇ ರೀತಿ ಶ್ರೀಮಂತರು ಸಹ ಬಡವರಿಗೆ ಕೆಲಸ ಕೊಟ್ಟು ಅವರಿಗೆ ಸರಿಯಾದ ಸಂಬಳವನ್ನು ನೀಡದೆ ಅವರೊಂದಿಗೆ ಚೆಲ್ಲಾಟ ಆಡುತ್ತಾರೆ. ಅಂದರೆ ಹೀಗೆ ಒಂಥರ ದುರಹಂಕಾರ ಜಾಸ್ತಿ. ಅದೇ ರೀತಿ ಏನೋ ಈ ಇಲಿ ತನ್ನ ಜೀವ ಉಳಿಸಿಕೊಳ್ಳಲು ಓಡಾಡಬೇಕಾಗುತ್ತೆ, ಕಷ್ಟಪಡಬೇಕಾಗುತ್ತೆ. ಅದೇ ರೀತಿ ಬೆಕ್ಕಿಗೆ ಚೆಲ್ಲಾಟವಾದರೆ ಇಲಿಗೆ ಪ್ರಾಣ ಸಂಕಟ. ಈ ಒಂದು ಗಾದೆಯ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಎಂದರೆ ಮೂರು ಮತ್ತೊಂದು ಅಂದಳಂತೆ.
ಈ ಗಾದೆ ನೀವು ಕೇಳಿರಬಹುದು. ಮಳ್ಳಿ ಮಳ್ಳಿ ಅಂದರೆ ಎಲ್ಲವನ್ನೂ ಗೊತ್ತಿರುತ್ತೆ ಆ ಹೆಂಗಸಿಗೆ, ಆದರೂ ಏನೂ ಗೊತ್ತಿಲ್ಲದ ಹಾಗೆ ನಾಟಕ ಮಾಡುತ್ತಾಳೆ. ಅವಳು ಹೇಳುತ್ತಾಳೆ, ಮಂಚಕ್ಕೆ ಎಷ್ಟು ಕಾಲು ಎಂದರೆ ನಾಲ್ಕು ಕಾಲು ಎಂದು ಹೇಳಿದರೆ ಆಯಿತಲ್ಲವೇ? ಹಾಗೆ ಹೇಳುವುದಿಲ್ಲ, ಮೂರು ಆಮೇಲೆ ಮತ್ತೊಂದು ಇರುತ್ತೆ ಎಂದು ಹೇಳುತ್ತಾಳೆ. ಅಂದರೆ ಅವಳು ತುಂಬ ನಾಟಕವಾಡುತ್ತಾಳೆ. ಅಂದರೆ ಕೆಲವು ಜನರು ಇರುತ್ತಾರೆ, ಅವರಿಗೆ ಎಲ್ಲ ವಿಷಯವೂ ಗೊತ್ತೇ ಇರುತ್ತೆ, ಆದರೂ ಅವರು ಏನೂ ಗೊತ್ತಿಲ್ಲದವರ ಹಾಗೆ ನಾಟಕ ಮಾಡುತ್ತಾರೆ. ನಾಟಕ ಮಾಡಿ ಜನರಿಗೆ ತೊಂದರೆ ಕೊಡುತ್ತಾರೆ. ಎಷ್ಟೋ ವಿಷಯಗಳು ನಮಗೆ ಗೊತ್ತಿರುವುದನ್ನು ನಾವು ಗೊತ್ತಿರುವುದನ್ನು ಹೇಳಬೇಕು. ಹೇಳಿದರೆ ಅವರ ಕಷ್ಟವೂ ಕಡಿಮೆ ಆಗುತ್ತೆ ಅಲ್ಲವೇ? ಆದುದರಿಂದ ನಾವು ನೇರವಾಗಿ ವಿಷಯವನ್ನು ಹೇಳಬೇಕು. ಅದನ್ನು ಬಿಟ್ಟು ಸುತ್ತಿ ಬಳಸಿ ಸುತ್ತಿ ಬಳಸಿ ಹೇಳಿದರೆ ಕಾಲವೂ ವಿಳಂಬವಾಗುವುದು ಮತ್ತು ಅವರಿಗೆ ತೊಂದರೆಯೂ ಆಗುತ್ತೆ. ಅದೇ ರೀತಿ ಈ ಒಂದು ಗಾದೆಯ ಅರ್ಥ, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಎಂದರೆ ಮೂರು ಮತ್ತೊಂದು ಒಂದಳಂತೆ ಎನ್ನುವ. ಬರಗಾಲದಲ್ಲಿ ಅಧಿಕ ಮಾಸ. ಹೌದು, ಬರಗಾಲ ಬಂದಾಗ ಜನ ಎಲ್ಲ ತೊಂದರೆ ಪಡುತ್ತಾರೆ. ಸರಿಯಾಗಿ ಮಳೆ ಬೆಳೆ ಏನೂ ಇಲ್ಲದೆ ಕಷ್ಟಪಡುತ್ತಾ ಇರುತ್ತಾರೆ. ಈಗಾಗಲೇ ಬರಗಾಲದಲ್ಲಿ ಕಷ್ಟಪಟ್ಟಿದ್ದು ಅವರಿಗೆ ಆ ಬರಗಾಲದಲ್ಲಿ ಇನ್ನೊಂದು ಅಧಿಕ ಮಾಸ ಬಂದು ಬಿಟ್ಟರೆ ಅವರ ಗತಿ ಏನಾಗಬೇಕು? ಅಂದರೆ ಈ ಒಂದು ಗಾದೆಯ ಅರ್ಥ, ಈಗಾಗಲೇ ನಾವು ಕಷ್ಟದಲ್ಲಿದ್ದೇವೆ ಅಂದರೆ ನಮ್ಮಲ್ಲಿ ಖರ್ಚು ಮಾಡಲು ಹಣವೂ ಇಲ್ಲ, ಕೆಲಸ ಮಾಡಿದ ಬೇಕಾದರೆ ಕೆಲಸವನ್ನು ಮಾಡಬೇಕು ಅಂದರೆ ಕೆಲಸ ಕೊಡುವವರೂ ಇಲ್ಲ. ಅಂತಹ ಸಮಯದಲ್ಲಿ ನಮ್ಮ ಮನೆಗೆ ನೆಂಟರು ಬಂದರೆ ಏನು ಗತಿ? ಅಂದರೆ ಅವರಿಗೆ ಒಂದು ಎರಡು ಹೊತ್ತು ಊಟ ಆದರೂ ಹಾಕಬೇಕಲ್ಲವೇ? ಆದರೆ ಅಷ್ಟು ಮಾಡಲು ಗತಿ ಇರುವುದು ಕಷ್ಟಪಡುತ್ತಾ ಇರುತ್ತೇವೆ. ಅದರಲ್ಲಿ ಇನ್ನೊಂದು ಕಷ್ಟ ಅಂದರೆ ನಮಗೆ ಊಟಕ್ಕೆ ಗತಿ ಇಲ್ಲ, ನಮ್ಮ ಮನೆಗೆ ನೆಂಟರು ಬರುತ್ತಾರೆ, ಅವರಿಗೆ ಏನು ಮಾಡುವುದು? ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಹೇಳಬಹುದು. ಈಗಾಗಲೇ ನಾವು ಕಷ್ಟದಲ್ಲಿರುವಾಗ ಇನ್ನೊಂದು ಕಷ್ಟ ಬಂದಾಗ ನಾವು ಹೇಳ್ತೀವಿ, ಇವನು ಒಳ್ಳೆ ಬಂದನಲ್ಲ, ಬರಗಾಲದಲ್ಲಿ ಅಧಿಕ ಮಾಸ ಬಂದಂತೆ ಎಂದು. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಹೌದು, ತಾಯಿಯೇ ದೇವರು ಎಂದು ಹೇಳುತ್ತಾರೆ. ಎಂಥ ರುಚಿಕರವಾದ ಆಹಾರವನ್ನು ಅಡಿಗೆಯನ್ನು ಮಾಡಿದರೂ ಅದಕ್ಕೆ ಉಪ್ಪು ಇರಲೇಬೇಕು. ಉಪ್ಪಿನ ರುಚಿ ಇಲ್ಲದೆ ಹೋದರೆ ನೀವು ಎಂಥ ಅಡಿಗೆ ಮಾಡಿದರೂ ಅದು ರುಚಿಸುವುದಿಲ್ಲ. ಇದರ ಅನುಭವ ನಿಮಗೆ ಆಗೇ ಇರುತ್ತೆ ಅಲ್ಲವೇ? ನಾವು ಯಾವುದೇ ಒಂದು ಮದುವೆಗೆ ಹೋಗಲಿ, ಯಾವುದೇ ಸಮಾರಂಭಕ್ಕೆ ಹೋಗಲಿ, ಉಪ್ಪನ್ನು ಸ್ವಲ್ಪ ಹಾಕಿರುತ್ತಾರೆ. ಯಾಕಂದರೆ ಕಡಿಮೆ ಆದರೆ ನೀವು ಸೇರಿಸಿಕೊಳ್ಳಿ ಎಂದು. ಅಂದರೆ ಉಪ್ಪಿನ ಮಹತ್ವ ನಿಮಗೆ ಚೆನ್ನಾಗೇ ಗೊತ್ತಿರುತ್ತೆ. ಪ್ರತಿಯೊಂದರಲ್ಲೂ ಉಪ್ಪು ಇರಲೇಬೇಕು. ಅದೇ ರೀತಿ ತಾಯಿಯ ಒಂದು ಪ್ರೀತಿ, ತಾಯಿಯ ಪ್ರೀತಿಗೆ ಯಾರಾದರೂ ಅಳೆಯಲು ಸಾಧ್ಯವೇ? ನಮಗೆ ಹೆತ್ತು ಹೊತ್ತು ನಮಗೆ ಸರಿಯಾಗಿ ಎಲ್ಲ ನೋಡಿಕೊಂಡು ನಮ್ಮ ನಡವಳಿಕೆ ತಿಳುವಳಿಕೆಯನ್ನು ಕೊಟ್ಟ ಆ ಮಹಾತಾಯಿಗಿಂತ ಬಂಧು ಪ್ರಪಂಚದಲ್ಲಿ ಯಾರಾದರೂ ಇದ್ದಾರೆಯೇ? ತಾಯಿಯ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ. ತಾಯಿಯ ಪ್ರೀತಿಯೇ ಪ್ರೀತಿ, ಇನ್ನು ಬೇರೆಯವರ ಪ್ರೀತಿಯೆಲ್ಲ ಬರೀ ತೋರಿಕೆ ಎಂದು ನನ್ನ ಒಂದು ಭಾವನೆ. ತಾಯಿಯ ಪ್ರೀತಿ ಯಾರಿಂದಲೂ ಕೊಡಲು ಸಾಧ್ಯವೇ ಇಲ್ಲ. ಅದೇ ರೀತಿ ಈ ಒಂದು ಗಾದೆಯ ಅರ್ಥ, ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ವಿನಾಶಕಾಲೇ ವಿಪರೀತ ಬುದ್ಧಿ. ಹೌದು, ಈ ವಿನಾಶದ ಸಮಯ ಬಂದಾಗ ಕೆಲವರು ತುಂಬ ಮೆರೆದಾಡುತ್ತಾರೆ. ಅತಿ ಬುದ್ಧಿವಂತರು ಏನು ಮಾಡುತ್ತಾರೆ? ಅತೀ ಬುದ್ಧಿವಂತಿಕೆಯನ್ನು ತೋರಿಸುತ್ತಾರೆ. ಅಂದರೆ ಪ್ರಪಂಚದಲ್ಲಿ ನಾನೇ ಬುದ್ಧಿವಂತ, ಬೇರೆಯವರು ಎಲ್ಲರೂ ದಡ್ಡರು ಎಂದು. ಈ ರೀತಿ ಹೇಳಿದವರು ಎಲ್ಲರೂ ಒಂದು ಚರಿತ್ರೆಯಲ್ಲಿ ಏನಾದರೂ, ಹಿಟ್ಲರ್ ಏನಾದರೂ ಇದೇ ರೀತಿ ನಾನೇ ಬುದ್ಧಿವಂತ ಎಂದು ಹೇಳಿಕೊಂಡ ಸುಮಾರು ರಾಜ ಮಹಾರಾಜರುಗಳೆಲ್ಲ ಎಲ್ಲರೂ ಮಣ್ಣಲ್ಲಿ ಮಣ್ಣಾಗಿ ಹೋದರು. ಅದೇ ರೀತಿ ಯಾರೇ ಆಗಲಿ ಎಲ್ಲರಿಗೂ ಇರುವಂತೆ ಎಲ್ಲರೂ ಇರುವಂತೆ ಇರಬೇಕು. ಅದನ್ನು ಬಿಟ್ಟು ಅತಿಯಾಗಿ ಯಾವುದೂ ಮಾಡಬಾರದು. ಅತಿಯಾದರೆ ಅಮೃತವೂ ವಿಷವಾಗುತ್ತೆ. ಅದೇ ರೀತಿ ವಿನಾಶಕಾಲ ಬಂದಾಗ, ಅಂದರೆ ನಮಗೆ ಪ್ರಾಣ ಹೋಗುವ ಮತ್ತು ನಮ್ಮ ಅಧಿಕಾರ ಹೋಗುವ ಸಮಯ ಬಂದಾಗ ವಿಪರೀತ ಬುದ್ಧಿಯನ್ನು ಉಪಯೋಗಿಸುತ್ತಾರೆ ಕೆಲವರು. ಆ ಸಮಯದಲ್ಲಿ ಹೇಳಬಹುದು, ವಿನಾಶಕಾಲೇ ವಿಪರೀತ ಬುದ್ಧಿ. ಕಾಂಚನಂ ಕಾರ್ಯಸಿದ್ಧಿ. ಹೌದು, ಕಾಂಚನ ಅಂದರೆ ಹಣ. ಹಣವನ್ನು ಕೊಟ್ಟರೆ ಏನು ಬೇಕಾದರೂ ಮಾಡಬಹುದು, ಯಾವುದೇ ಕೆಲಸವನ್ನು ಪೂರ್ತಿ ಮಾಡಿಕೊಳ್ಳಬಹುದು. ಈ ಪ್ರಪಂಚದಲ್ಲಿ ಹಣವೇ ಮುಖ್ಯ. ಪ್ರೀತಿ, ಪ್ರೇಮ, ಬಂಧು ಅದೆಲ್ಲ ಆಮೇಲೆ, ಮೊದಲು ಹಣ. ಹಣವೊಂದು ಕೊಟ್ಟರೆ ಏನು ಬೇಕಾದರೂ ಕೆಲಸ ಆಗುತ್ತೆ ಅಲ್ಲವೇ? ನಾವು ದೇವಸ್ಥಾನಕ್ಕೂ ಹೋದರೂ ನಾವು 2000 ಕೊಟ್ಟರೆ ನಮಗೆ ನೇರವಾಗಿ ಒಳಗೆ ಬಿಡುತ್ತಾರೆ. ಅದೇ ನೀವು 300 ರೂಪಾಯಿ ಕೊಟ್ಟರೆ ಗಂಟೆಗಟ್ಟಲೆ ಕಾಯುತ್ತಾ ಇರಬೇಕು. ಅದೇ ರೀತಿ ನೀವು ಹಣವನ್ನು ಜಾಸ್ತಿ ಕೊಟ್ಟರೆ ನಿಮಗೆ ಬಿಸ್ನೆಸ್ ಕ್ಲಾಸಲ್ಲಿ ನೀವು ಮಲಗಿಕೊಂಡು ವಿಮಾನದಲ್ಲಿ ಪ್ರಯಾಣ ಮಾಡಬಹುದು. ಎಕಾನಮಿ ಕ್ಲಾಸ್ನಲ್ಲಿ ನೀವು ಕಡಿಮೆ ಹಣ ಕೊಟ್ಟರೆ ಕಾಲು ಅಲ್ಲಾಡಿಸದೆ ಕುಳಿತುಕೊಂಡು ತಾವು ಪ್ರಯಾಣ ಮಾಡಬೇಕಾಗುತ್ತೆ. ಹಣವೊಂದು ಇದ್ದರೆ ನಿಮಗೆ ಎಲ್ಲರೂ ತೋರಿಕೆಯ ಪ್ರೀತಿ ತೋರಿಸುತ್ತಾರೆ. ಬಂಧು ಬಳಗದವರು ಎಲ್ಲರೂ ನಿಮಗೆ ಹತ್ತಿರ ಬರುತ್ತಾರೆ. ಹಣ ಇಲ್ಲದೆ ಹೋದರೆ ಈ ನನ್ನ ಮಗ ಯಾಕೆ ಬಂದನೋ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಈ ಹಣದ ಮಹತ್ವವೇ ಹಾಗೆ. ಕಾಂಚನಂ, ಹಣವೊಂದು ಇದ್ದರೆ ನಾವು ಏನು ಕೆಲಸವನ್ನು ಬೇಕಾದರೂ ಮಾಡಿಕೊಳ್ಳಬಹುದು ಎಂಬುದು ಈ ಒಂದು ಗಾದೆಯ ಅರ್ಥ. ಕಾಂಚನಂ ಕಾರ್ಯ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಗಾದೆಗಳಲ್ಲಿ ಎಷ್ಟೊಂದು ಅರ್ಥವಿದೆ. ಈ ಗಾದೆಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಮ್ಮ ಜೀವನವು ಸುಗಮವಾಗಿ ಇರುತ್ತೆ. ಸಕಾರಾತ್ಮಕವಾದ ಜೀವನ ನಡೆಸಲು ಇಂತಹ ಗಾದೆಗಳಲ್ಲಿ ನಾವು ಅದನ್ನು ಉಪಯೋಗ ಮಾಡಿಕೊಂಡರೆ ನಮ್ಮ ಜೀವನವು ಸುಖಮಯವಾಗಿ ಇರುತ್ತೆ. ಇಂತಹ ಗಾದೆಗಳು ಸಾವಿರಾರು ಇವೆ. ಇಂತಹ ಗಾದೆಗಳನ್ನು ನಾನು ಮತ್ತೆ ಮತ್ತೆ ನಿಮಗೆ ತಿಳಿಸುತ್ತಲೇ ಇರುತ್ತೇನೆ. ಈ ಗಾದೆ ಮಾತುಗಳು ಭಾಗ 3 ತಾವು ನೋಡಿ ಹಾಗೂ ತಮ್ಮ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಅವರಿಗೆ ಸಬ್ಸ್ಕ್ರೈಬ್ ಮಾಡಲು ಸಹ ತಿಳಿಸಿ. ಇದರಿಂದ ನೀವು ನನಗೆ ಪ್ರೋತ್ಸಾಹ ನೀಡಿದಂತೆ ಆಗುತ್ತೆ. ಇದೇ ರೀತಿ ಈಗಾಗಲೇ ನನಗೆ ಸಬ್ಸ್ಕ್ರೈಬ್ ಮಾಡುವ ಎಲ್ಲ ನನ್ನ ಸ್ನೇಹಿತರಿಗೂ ಇನ್ನೊಮ್ಮೆ ಧನ್ಯವಾದ ಅರ್ಪಿಸುತ್ತೇನೆ. ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನ್ನನ್ನು ಒತ್ತಿದರೆ ಸಬ್ಸ್ಕ್ರೈಬ್ ಮಾಡಬಹುದು ಹಾಗೂ ಆಲ್ ನೋಟಿಫಿಕೇಷನ್ ಸಹ ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳು ತಮಗೆ ತಲುಪುತ್ತದೆ. ಅದೇ ರೀತಿ ಪ್ರೋತ್ಸಾಹ ನನಗೆ ಅಗತ್ಯ. ಎಲ್ಲರಿಗೂ ನಮಸ್ಕಾರ.